ಎಲ್ರಿಗೂ ನಮಸ್ಕಾರ. ಸ್ವಲ್ಪ ತಡ ಆಯ್ತು ಇವತ್ತು. ಬೆಳಿಗ್ಗೆಯಿಂದಲೇ ಇವತ್ತು ಮನಸ್ಸು ಪೂರ್ತಿ ಒಂದು ನೋವಲ್ಲೇ ಇದೆ. ನಮ್ಮ ಹಿಂದೂ ಕಾರ್ಯಕರ್ತ, ನಮ್ಮ ಬಂಧು ಸುಹಾಸ್ ಶೆಟ್ಟಿ ಅವರ ಹತ್ಯೆ ಆಗಿದೆ. ಮಂಗಳೂರಿನಿಂದ ಜೊತೆಗೆ ಇದ್ವಿ, ಅಲ್ಲಲ್ಲಿ ಬರ್ತಾ ಇದ್ವಿ. ನೋಡಿ ಕಾರ್ಯಕರ್ತರು, ನಮ್ಮ ಹಿಂದೂ ಬಂಧುಗಳು ಹೇಗೆ ಬರ್ತಾ ಇದ್ದಾರೆ ನೋಡಿ. ಅವ್ರು ನೋಡಿ, ನಾವು ಅವರ ಆ್ಯಕ್ಚುಲಿ ಇವಾಗ ನಾನು ಈಗ ಎಲ್ಲ ಬ್ಲಾಕ್ ಆಗಿದೆ, ಕಂಪ್ಲೀಟ್ಲಿ ಬ್ಲಾಕ್. ಎಲ್ರಿಗೂ ನಮಸ್ಕಾರ. ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಇವತ್ತು ಹಿಂದುತ್ವದ ಪ್ರಖರ ಶಕ್ತಿ ನಮ್ಮ ಬಂಧು ಸುಹಾಸ್ ಶೆಟ್ಟಿ ಅವರನ್ನು ಕಳೆದುಕೊಂಡಿದೆ ಹಿಂದೂ ಸಮಾಜ, ಅವರ ಕುಟುಂಬ. ಹಾಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಬಂದ್ ಮಾಡಿ, ವ್ಯಾಪಾರ ವ್ಯವಹಾರಗಳನ್ನು ಸ್ಟಾಪ್ ಮಾಡಿ, ಅವರ ಒಂದು ಆತ್ಮಕ್ಕೆ ಸದ್ಗತಿಯನ್ನು ಕೋರಿ ಎಲ್ಲರೂ ಕೂಡ ಕಣ್ಣೀರಿನ ಕಡಲಲ್ಲಿ ಕಳೆದುಕೊಂಡಿದ್ದಾರೆ ತಮ್ಮನ್ನು ತಾವು. ಸೊ ಇವತ್ತು ಅವರ ಅಂತಿಮ ದರ್ಶನವನ್ನು ನೋಡೋದಕ್ಕೆ ಮಂಗಳೂರಿನಿಂದ ಅವರ ಊರು ಇಲ್ಲಿ ನೋಡಿ, ಇದು ಎಲ್ಲಿ ಅಂತ ಹೇಳಿದರೆ ಕಾರಿಂಜೇಶ್ವರ, ಕಾರಿಂಜೇಶ್ವರದ ಪಕ್ಕದಲ್ಲಿ ಅವರ ಮನೆ ಇರೋದು. ಅಲ್ಲಿಗೆಲ್ಲ ಬಂದಿದ್ದಾರೆ. ಬರುವಂಥ ಜಾಗದಲ್ಲಿ ಹೇಗೆ ಎಲ್ಲರೂ ಕೂಡ ವೆಹಿಕಲ್ಸ್ಗಳನ್ನು ಇಟ್ಟು ಹೋಗಬೇಕು ಅಂತ ಹೇಳೋದಕ್ಕೆ ಬೇಕಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ. ಸೊ ಅವರ ಮನೆಗೆ ಹೋಗ್ತೀನಿ, ಅವರ ಮನೆಯ ಪರಿಸ್ಥಿತಿಯನ್ನು ಇವತ್ತು ತೋರಿಸ್ತೇನೆ. 100-200 ಜನ ಅಲ್ಲ, ಲಕ್ಷಾಂತರ ಮಂದಿ ಅವರ ಅಂತಿಮವಾಗಿರುವಂತಹ ಒಂದು ಕ್ಷಣವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಬೇಕಾಗಿ ಬಂದಿದ್ದಾರೆ ಬೇರೆ ಬೇರೆ ಊರುಗಳಿಂದ. ಅವರ ಮನೆಗೆ ಹೋಗಿ ಅವರ ಮನೆಯ ಪರಿಸ್ಥಿತಿಯನ್ನು ತೋರಿಸ್ತೇನೆ. ಸೊ ಎಲ್ಲರೂ ಕೂಡ ಇಲ್ಲಿ ಹಿಂದುತ್ವದ ಒಂದು ನಕ್ಷತ್ರವನ್ನು ಕಳೆದುಕೊಂಡಿದೆ ಅಂತ ಹೇಳುವಂಥ ನೋವಿನಲ್ಲೇ ಇದ್ದಾರೆ. ಎಲ್ಲರೂ ಕೂಡ ಅವರ ಕೆಲಸ ಕಾರ್ಯಗಳೆಲ್ಲ ಪಕ್ಕಕ್ಕಿಟ್ಟು ಇವತ್ತು ಏನೇ ಇದ್ದರೂ ಕೂಡ ನಮ್ಮ ಧರ್ಮಕ್ಕೋಸ್ಕರ ಒಬ್ಬ ವ್ಯಕ್ತಿಯನ್ನು ಕಳೆದುಕೊಂಡಿದೆ ನೋಡಿ, ಅವರಿಗೋಸ್ಕರ ನಮ್ಮ ಸಂಪೂರ್ಣವಾಗಿರುವಂತಹ ದಿನ ಇದರ ಒಂದು ಜ್ವಾಲೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಹೇಗೆ ಇವತ್ತು ಉದ್ಭವಿಸಿದೆ ಅಂತ ಹೇಳೋದು ಗೊತ್ತಿದೆ. ಸೊ ಇದೆಲ್ಲ ಕೂಡ ಬಂದಿರತಕ್ಕಂಥವರು ಎಲ್ಲೆಲ್ಲವೂ ಬೇರೆ ಬೇರೆ ಕಡೆಯಿಂದ ಅವರ ಅಂತಿಮ ದರ್ಶನವನ್ನು ನೋಡಿ ಇಂತಹ ಸಹಸ್ರಾರು ಮಂದಿ ಬರ್ತಾ ಇದ್ದಾರೆ. ಇಲ್ಲಿ ವೆಹಿಕಲ್ಸನ್ನು ಇಟ್ಟು ಈ ದಾರಿಯಾಗಿ ನಡ್ಕೊಂಡು ಹೋಗಬೇಕು ಅವರ ಮನೆಗೆ ಕಾಲ್ನಡಿಗೆಯ ಮೂಲಕ. ಸಲ ಹೋಗಿ ಬರ್ತೀನಿ. ಇದೆಲ್ಲ ಅವರ ಸುಹಾಸ್ ಶೆಟ್ಟಿ ಅವರನ್ನು ಅಂತಿಮ ದರ್ಶನ ಮಾಡಿ ಬರ್ತಿರ್ತಕ್ಕಂಥವರು. ಸೊ ಇವಾಗ ನಾವು ನೋಡಿರುವ ಪ್ರಕಾರ ರಾಜ್ಯದ ಎಲ್ಲ BJP ನಾಯಕರುಗಳು ಕೂಡ ಬಂದಿದ್ದಾರೆ.
ಸೊ ಈ ಪ್ಲೇಸಿಂದ ಸಾಕಷ್ಟು ದೂರ ನಡ್ಕೊಂಡು ಹೋಗಬೇಕು. ಅಲ್ಲಿ ಹೋಗ್ತೇನೆ, ಹೋಗಿ ತೋರಿಸ್ತೇನೆ ಬನ್ನಿ. ನೋಡಿ, ಇಂಥ ಒಂದು ಕಾಡಿನ ಒಳಭಾಗದಲ್ಲಿರುವಂಥ ಹಿಂದೂ ಕಾರ್ಯಕರ್ತನ ಮನೆ. ಸಾಕಷ್ಟು ಮಂದಿಗೆ ಎಷ್ಟೋ ಕಡೆಗಳಲ್ಲಿ ಹೋಗಿ ಕೇಸರಿಯನ್ನು ಹಿಡ್ಕೊಂಡು ಹಿಂದುತ್ವಕ್ಕೋಸ್ಕರ ತಮ್ಮ ಸಮಯವನ್ನು ಕೊಡ್ತಕ್ಕಂಥ ಕಾರ್ಯಕರ್ತರ ನಾವು ನೋಡಿದ್ದೇವೆ. ಆದರೆ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಇಂಥ ಒಂದು ದುರ್ಗಮವಾಗಿರುವಂಥ ಕಾಡಿನ ಒಳಭಾಗದಲ್ಲಿರುವ ಪುಟ್ಟ ಮನೆಯಿಂದ ಬಂದಿರ್ತಾರೆ ಅಂತ ಹೇಳುವಂಥದ್ದನ್ನು ನಾವು ಮರೆಯೋದಿಲ್ಲ. ಯಾವತ್ತೂ ಕೂಡ ಹಿಂದುತ್ವಕ್ಕೋಸ್ಕರ ಆಗಿರುವಂಥ ಬಲಿದಾನ ವ್ಯರ್ಥ ಕೂಡ ಆಗೋದಿಲ್ಲ. ಬಹಳ ಕಾಡಿನ ಒಳಭಾಗದಲ್ಲಿರುವಂಥ ಮನೆ ಇದು. ಸುಹಾಸ್ ಶೆಟ್ಟಿ ಯಾವತ್ತೂ ಕೂಡ ಅಮರರಾಗಿರ್ತಾರೆ. ನಾವು ರೀಚ್ ಆಗೋ ಸ್ವಲ್ಪ ಸಮಯ ತಡ ಆಯಿತು. ಇವಾಗ ಅಂತಿಮವಾಗಿರುವಂತಹ ಅವರ ದೇಹದ ಒಂದು ಅಂತ್ಯಕ್ರಿಯೆ ನಡೀತಾ ಇದೆ. ಸೊ ಹೋಗ್ತೇನೆ, ಒಂದು ತೋರಿಸ್ತೇನೆ ಬನ್ನಿ. ಇದು ಅವರ ಮನೆಯ ಒಂದು ಜಾಗ ಆಗಿರಬಹುದು, ಗೊತ್ತಿಲ್ಲ. ಸೊ ಎಲ್ಲರೂ ಸೇರಿದ್ದಾರೆ. ನಾವು ತಲುಪುವಂಥ ಜಾಗಕ್ಕೆ, ನಾವು ತಲುಪುವಂಥ ಸಮಯದಲ್ಲಿ ಅಂತ್ಯಕ್ರಿಯೆ ನಡೀತಾ ಇದೆ. ತಡ ಆಯಿತು ಮಾತ್ರ. ಇಷ್ಟು ಮಂದಿ ಹಿಂದೂ ಬಂಧುಗಳ ಕಣ್ಣೀರಾಗಿರುವಂತಹ ಸುಹಾಸ್ ಶೆಟ್ಟಿ ಅವರು ನಮ್ಮನ್ನು ನೋಡಬೇಕು.
ಬಜರಂಗ ಜವಾಬ್ದಾರಿ ಕಾರಣ ಸಲುವಾಗಿ ಒಂದಷ್ಟು ಓಡಾಟ ಬುಕ್ಕ ಮತ್ತೆ ಹೋರಾಟದ ಕೆಲಸಗಳನ್ನು ಮಾಡಿದಂಥವ್ರು ಅವ್ರನ್ನ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಅವರಿಗೆ ನಾವು ಒಂದು ನಿಮಿಷದ ಮೌನ ಪ್ರಾರ್ಥನೆ ಮಾಡಬೇಕು. ನಂತರ ಬಜರಂಗದ ಪ್ರಣಾಮ ಆಗ್ತದೆ ಮತ್ತು ಶಾಂತಿ ಮಂತ್ರ ಒಂದ್ಸಲ ಹೇಳಿಕೊಡ್ತೇವೆ, ಮತ್ತೆ ಎಲ್ಲರ ಜೊತೆಯಲ್ಲಿ ಹೇಳಬೇಕು. ಎಲ್ಲರೂ ಒಂದು ನಿಮಿಷದ ಮೌನ ಪ್ರಾರ್ಥನೆ ಮಾಡಬೇಕು. ಪೂರ್ಣಮಿದಂ.
ಇದು ಮಲ್ಲಿಗೆ ಸೇವಂತಿಗೆ ಪೂರ ದೆತ್ತನ.
ಸೂರ್ಯ ಸೂರ್ಯ ಸೂರ್ಯ. ಕೈ ಕೈನಲ್ಲ ಕೈಯನ್ನ ಕೈ ತಿರ್ತು ತಿರ್ತೋತಲೆ ಕೈ ತಿರ್ತೋತಲೆ ನಲ್ಲ ತಿರ್ತೋತಲೆ ಕೈ ಈ ಕೈ ಎಲ್ಲಿ ಆಗ್ತಾ ಯಾರಂದೆ ಮೂಲ ಭಾರಿ ಜಾಗ್ರತೆ ಇಡೋದು.
ಸಾಲ ಇಟ್ಟು ರಾಮನ.
ಕನಕ ದಿಕ್ಕ ಕನಕ.
ಅವು ಬೊಕ್ಕ ಪಾಡ್ಕ ಇಪ್ಪ ನಾವು ಇಪ್ಪಡು ಯಾವ.
ಕಾರ್ದರಿದಲ್ಲಿ ಕಾರ್ದರಿ.
ಅಣ್ಣ ಸೈಡ್ಗೆ ಬಾಡೋಣ, ಸೈಡ್ಗೆ ಬಾಡೋಣ. ಪೂಕಾರ ಪತ್ತವನ ಅಪ್ಪಣೆ ಉಂಟು ಏನು ಮಾತು ಅಂಚೆ ಪತೋಣ ಪತೋಣ. ಏ ಪ್ಲಾಸ್ಟಿಕ್ ಐಕ್ ಬಾಡು. ಬೊಚ್ಚಿ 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 ಬೊಚ್ಚಿ.
ಚೂರು
ಪಿರವತ್ತು ಪಿರವತ್ತು
ದೂರ ದೂರ ಅಂದ್ರೆ ಮಾತಾಡಲ್ಲ.
ತಿರ್ಗದು ತಿರ್ಗದು ಸಲ ಇಲ್ಲಕ್ಕೆ ಮುಟ್ಟ ಅಂದ್ವು ನಮ್ಮೆ ನಂಪಾದ ಬೋಡು ನಂಪಾದ
भारत माता की अमर रहे, अमर रहे, अमर रहे, अमर रहे, अमर रहे, अमर रहे। बोलो भारत माता की।
ಉಲಾಯ್ ಪಾಡು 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 ಉಲಾಯ್ ಬುಡು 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 ಬುಡು.
ಮಧ್ಯಾಹ್ನ ಕೊರ್ರೆ ಅಂತ.
ಇದು ಬರಿ ಪಾಡೋಣ.
ಬರ್ತಾರೆ ವಾಪಸ್ ಇಲ್ಲಿಗೆ.
ನನಗೆ ಒಂದು ಆಧಾರ ಸ್ತಂಭ ಆಗಿದ್ದ ಅವನು. ಇಬ್ಬರು ಗಂಡು ಮಕ್ಕಳು, ಅವನು ದೊಡ್ಡವನು ಅವನು. ಈಗೊಂದು ಇಲ್ಲಿ ಮನೆಗೆ ನಮ್ಮ ಇಲ್ಲೇ ಮೇಲೆ ಮೇಲ್ಗಡೆ ಮೇಲೆ ನಮ್ಮದು ಚಿಕ್ಕದು ಮನೆ ಇದೆ. ಈಗ ಮನೆಗೆ ಅವನೇ ಆಧಾರ ಸ್ತಂಭ ಆಗಿದ್ದ. ಸ್ವಲ್ಪ ಇದರಲ್ಲಿ ಹಿಂದೂ ಜಾಗರಣ ಇದೆ, ಅದಕ್ಕೆ ಓಡಾಡ್ಕೊಂಡಿದ್ದ ಸ್ವಲ್ಪ ರೀತಿ ಅಂತ. ಒಂದೊಂದು ಕೇಸನ್ನು ಇತ್ತು ಹಿಂದೆ.
ಅಲ್ಲ, ಅವನು ಹೇಳ್ತಾ ಇದ್ದದೇ ನನ್ನ ಉಸಿರು ಇರುವವರೆಗೆ ಹಿಂದುತ್ವಕ್ಕೆ ಹೋರಾಡ್ತೀನಿ ಅಂತ.
ಆಮೇಲೆ ಅವನು ಹೇಳ್ತಿದ್ದ, ಯಾಕೆ ಹೆದರ್ಬೇಕು, ಏನೋ ಹುಲಿ ಅವರು, ಯಾಕೆ ಹೆದರ್ಬೇಕು, ಎಲ್ಲಕ್ಕೂ ಹೇಳ್ತಿದ್ದೆ ನಾನು, ಯಾಕೆ ಹೆದರ್ಬೇಕು ಅಂತ ಹೇಳಿ ನನಗೆ ಹೇಳ್ತಿದ್ದ. ಅಲ್ಲಿ ನಾವು ಬಜ್ಪೆಯಲ್ಲಿ ಮೊದಲು ಒಂದು ಸಲ ಮರ್ಡರ್ ಕೇಸ್ ಆದಾಗ ನಾವು ಬಾಡಿಗೆ ಮನೆ ಇದ್ದೆವು. ಆಗ ಅಲ್ಲಿ ಸ್ವಲ್ಪ ಮುಸ್ಲಿಂ ಜಾಸ್ತಿ ಆಗಿದೆ.
ಅದೇ ಈಗ 2 ವರ್ಷ ಇಲ್ಲಿ.
ಆಮೇಲೆ ನಾನು ಇನ್ನು ತಿರ್ಗಾ ರಿಲೀಸ್ ಆದಮೇಲೆ ಅಲ್ಲಿ ಇದ್ದರೆ ಇವನಿಗೆ ಕಷ್ಟ ಅಂತ ಹೇಳ್ಬಿಟ್ಟು ಆಮೇಲೆ ಅಲ್ಲಿಂದ ಎಲ್ಲ ಊರಿಗೆ ಶಿಫ್ಟ್ ಆದೆ ನಾವು. ಇಲ್ಲಿ ಮನೆ ಇಲ್ಲಿಗೆ ಶಿಫ್ಟ್ ಆದೆ, ಅಲ್ಲಿಗೆ ಹೋದರೆ
ಇನ್ನೊಂದು ಸಣ್ಣ ಗುಡಿಸಲ್ ತರ ಕಟ್ಟಿದ್ದಾರೆ, ಒಂದು ಮನೆ ಕಟ್ಟಬೇಕಂತ ಮಾತಾಡ್ಕೊಳ್ತಾರೆ.
ಚಿಕ್ಕದಾಗಿ ಆಮೇಲೆ ಅಲ್ಲಿ ಬಾಡಿಗೆ ಮನೆ ಇದ್ದದಲ್ಲಿ ಬಿಟ್ಟು ಇಲ್ಲೇ ಊರಿಗೆ ಬಂದೆ ನಾನು. ನಾನು ಊರಲ್ಲಿದ್ದೆ. ಅವನು ಅಲ್ಲೇ ಒಂದು ಕೋಡಿಕೆರೆಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲೇ ಇದ್ದ. ಏನೋ ಸ್ವಲ್ಪ ಇತ್ತೀಚೆಗೆ ನಮ್ಮ ಮರಳು ವ್ಯಾಪಾರ, ಅದು ಏನೋ ಟಿಪ್ಪರೆಲ್ಲ ತೆಗೆದುಬಿಟ್ಟು ಸಣ್ಣ ಸಣ್ಣ ವ್ಯವಹಾರ ಮಾಡ್ತಿದ್ದ.
ಒಂದು ಸಣ್ಣ ಸಣ್ಣ ಲೋನ್ ಎಲ್ಲ ಮಾಡಿ
ಅದಕ್ಕೆ ಗಾಡಿಗೆ ಟಿಪ್ಪರೆಲ್ಲ ಫೈನಾನ್ಸಲ್ಲಿ ಲೋನ್ ಎಲ್ಲ ಮಾಡಿ
ಇನ್ನೇನು ಗಾಡಿ ಫೈನಾನ್ಸ್.
ನಮಗೆ ಹೇಳ್ತಿದ್ದ, ಅಪ್ಪ ನೀವು ಜೋಪಾನ ಹೋಗಿ, ಯಾಕಂದ್ರೆ ಅಲ್ಲಿ ಮುಸ್ಲಿಂ ಜಾಸ್ತಿ ಅಲ್ವಾ, ಜೋಪಾನ ಹೋಗಿ ಅಂತೆಲ್ಲ ಹೇಳ್ತಿದ್ದ. ಈಗ ನನಗೆ ಜೋಪಾನ ಹೋಗಿ ಜೋಪಾನ ಹೋಗಿ ಜೋಪಾನ ಹೋಗಿ ಅಂತ ಹೇಳ್ಬಿಟ್ಟು ಅವನೇ ಈ ಥರ ಮಾಡಿಬಿಟ್ಟು. ಇಲ್ಲ, ನಿನ್ನ ಮೊನ್ನೆ ಬೆಳ್ತಂಗಡಿ ಫಂಕ್ಷನ್ ಇತ್ತು ಒಂದು, ಅಲ್ಲಿ 2 ದಿವಸ ಬಂದಿದ್ದ. ಅದು ನಿನ್ನೆ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಬಂದಿದ್ದರೆ ಅದು ಏನೋ ಬಚಾವ್ ಆಗ್ತಿದ್ದ ಏನೋ. ಅಲ್ಲಿಗೆ ಬಂದಿಲ್ಲ ಅವನು. ಇನ್ನು ಅಲ್ಲಿಗೆ ಬಂದಿದ್ದರೆ ಬಚಾವ್ ಆಗ್ತಿದ್ದ ಏನೋ ಗೊತ್ತಿಲ್ಲ. ಹಾಂ, ಆಮೇಲೆ ಯಾವುದೋ ಒಂದು ಗಾಡಿಯಲ್ಲಿ ಇದ್ದಿರ್ತಿತ್ತು, ಯಾವುದಾದ್ರು ಒಂದು ನಾಲ್ಕು
ಮೊನ್ನೆ ಅದು ಪೊಲೀಸ್ನವರೆಲ್ಲ
ಮಾಡಿ ತಿರ್ಗಾ ನನಗೆ ಅದು ತಲೆ ಬಿಸಿ, ಇವನೇ ತಿರ್ಗಿ ಒಂದು ವರ್ಷ 2 ವರ್ಷ ಇದ್ದ ತಿರ್ಗಾ ಏನಾದ್ರು ಮಾಡಿಬಿಟ್ಟು ತಿರ್ಗಾ ಹೋದ ಅಂತ ನನಗೆ ಅದೇ ಇವನು ಆ ಥರ
ಇವನಿಗೆ ಯಾರಾದ್ರೂ ಮಾಡಿದ್ದಾರೆ
ಗೊತ್ತಿಲ್ಲ. ಮುಂದೆ ಇವನು ಒಂದು 4 ಜನಕ್ಕೆ ಹೊಡೆಯುವಷ್ಟು ಕೆಪಾಸಿಟಿ ಇವನಿಗಿದೆ. ಆದರೆ ಏನು ಕೈಯಲ್ಲಿ ಏನಿಲ್ಲ.
ಕೈಯ ಪೊಲೀಸ್ ತೆಗೆಯದೇ ಇದ್ರೆ ಇದ್ದಿದ್ರೆ ಅವನು ಬಿಡ್ತಿರ್ಲಿಲ್ಲ ಜೀವನಾದ್ರೂ.
ಹಾಂ, ಜೀವನ.
ಇದು ಏನಿಲ್ವಲ್ಲ.
ವೆಪನ್ಸ್ ಕೇಸ್ ಮಾಡಿ ಒಳಗೆ ಕಳಿಸಿದ್ರು ತೊಂದರೆ ಇಲ್ಲ. ಅವರು ಒಳಗೆ ಕಳಿಸ್ಲಿಲ್ಲ, ವೆಪನ್ಸ್ ಕೇಸ್ ಮಾಡಿ ಒಳಗೆ ಕಳಿಸ್ಲಿಲ್ಲ. ವೆಪನ್ಸ್ ವಾಪಸ್ ಕೊಟ್ಟು ಮನೇಲಿ ಎತ್ತಿಡು ಅಂತ ಹೇಳಿ ಕಳಿಸ್ತಾರೆ ಪೊಲೀಸ್ನವರು. ಅಂದ್ರೆ ಹೇಗೆ ಅಂದ್ರೆ ಅವನು ಆಚೆನೇ ಇರಬೇಕು, ಆದ್ರೂ ವೆಪನ್ಸ್ ಇರಬಾರ್ದು ಕೈಯಲ್ಲಿ.
ಈ ಥರ ಸಾಯ್ಬೇಕು ಅವರು. ಕೀಮೋ ಮಾಡುವಾಗೆಲ್ಲ ಕೂದಲು.
ನನಗೆ 2 ಗಂಡು ಮಕ್ಕಳು, ಇನ್ನೊಬ್ಬ ಚಿಕ್ಕವನು ಇಲ್ಲಿ.
ಇಲ್ಲ.
ಯಾರು
ರಡ್ಡು ಜೋಕುಲು ಮಕ್ಕಳಿಗೆ.
ಹುಷಾರಿಲ್ಲ ಸರ್, ಇಬ್ಬರಿಗೂ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಿದ್ದ ಅವನೇ. ಈಗ ಇವರಿಗೆ ಇದು ಕಿಮೋ ಆಗಿ ರೇಡಿಯೇಷನ್ ಎಲ್ಲ ಆಗಿದೆ, ಮತ್ತೆ ತಿರ್ಗಾ ಶುಗರ್ ಇದೆ, ಇದಿದೆ, ಎಲ್ಲ ಇದಾಗಿದೆ. ಎಲ್ಲ ಅವನೇ ಎಲ್ಲ ನೋಡ್ಕೊತಾ ಇದ್ರು. ಅದೇ ಕರ್ಕೊಂಡು ಹೋಗ್ತಾ ಇದ್ದದ್ದು, ಕರ್ಕೊಂಡ್ ಬರ್ತಾ ಇದ್ದಿದ್ದೆಲ್ಲ ಅವನೇ ನೋಡ್ಕೊತಾ ಇದ್ದ.
ಆಪರೇಷನ್ ಪ್ರಕಾರ ವರ್ಷ ಕ್ಯಾನ್ಸರ್.
ನಮ್ಮ ಮನೆಗೆ ಸ್ವಲ್ಪ ಆಧಾರ ಸ್ತಂಭ ಅವನೇ ಇದ್ದ.
ಅಂಚೆನೆ BP sugar.
ನನಗೂ ಸಹ ಹುಷಾರಿಲ್ಲ, BP sugar.
ಈಗ ಅವರಿಗೆ ದುಡಿಲಿಕ್ಕೆ ಆಗೋದಿಲ್ಲ. ಕೆಲಸ.
ತೋಟ ಉಂಟು ನನಗೆ.
ಸಾವಿರ ಕಂದ್ರೆ.
1,000.
1,500.
ಆಯೆ ಮಗೆ ಮೂಲೆಯಲ್ಲೇನಾ ಇಲ್ಲೇ?
ಇಲ್ಲೇ ಮೂಲೆ.
ಇಲ್ಲೇ ಮೂಲೆ ಉಪ್ಪೆ.
ಒಂದು ಇಲ್ಲುಂಡತೆ.
ಬಜ್ಪೇಟೆ ಇತ್ತ.
ಸಂಬಂಧ ಕುಟುಂಬದ ಅಪ್ಪನ ಇಲ್ಲ ಕುಟುಂಬದ
ನಾವು ಅವತ್ತು ಬಂದಾಗ ಅಲ್ಲಿ ಅದೇ ಮನೆ, ನೀವಿರೋದು ಅಲ್ಲೇ ಅಲ್ಲ?
ಇದು ಮನೆ ನಾವು ನಮ್ದು ಅಮ್ಮನ ಮನೆ. ಏನಾದ್ರೂ ಈ ಒಂದು ಏನಾದ್ರೂ ಫಂಕ್ಷನ್ ಇದ್ರೆ ಇಲ್ಲಿ ಮಾಡ್ತೀವಿ.
ಅದು ಬಂದಾಗ ಸೀಟ್ ಕಾಟದ ಅಲ್ಪ ಅವು ಬಂಡ ಎನ್ನ ಮಿಸಸ್ ಒಂದು ಪಾಲಡಿ ಜಾಗ ತೆಗೆದಾನೆ 1.5 ಎಕರೆ ಅಂತ. ಅಲ್ಪ ಎಂಕುಲು ಜಿಲ್ಲೆ ಇಲ್ಲಿ ಕಟ್ಟದ ಅಲ್ಪ ನಮ್ಮ ಎಂಕುಲು ಬಜ್ಪೇಟೆ ಇತ್ತ.
ಅದಾಂದೆ ಗೊತ್ತುಂಡೆ ಮೇಡಮ್, ತುಂಬು ಒಂದು ಅವಲೇ ಇತ್ತಿರು ಬಜಿಪೇಟೆ ಬೊಕ್ಕ ಮಗ್ಗೆ ಮೂಲ ಬತ್ತದ ಸಟ್ಲ ಪೆಂಡ ಅಂದ ಅಂಚ ಬತ್ತದ ಮೊಕಲು ಕುಲ್ಲಿಯರ ಫಾರ್ಮ್ ಹೌಸ್ ಅಲ್ಲಿ ಕಲೆಕ ಮಲ್ತಿತ್ತು.
ಕೃಷಿದಕ್ಕೂ.
ಎಲ್ಲಿ ಸಿಕ್ಕಲ್ಲಿ ಸ್ಪಾಟು ಗುಂಡು ಹಾಕುವಂಥ ಒಂದು ಕೆಲಸ ಸರ್ಕಾರ ಮಾಡಬೇಕು. ಇಲ್ಲಾಂದರೆ ಏನು ಕರ್ನಾಟಕದಲ್ಲಿ ಹಿಂದೂ.